ಇತ್ತೀಚೆಗೆ ಗೆದ್ದು ಬೀಗಿದ ಟಿ20 ವಿಶ್ವಕಪ್ ಅಂಧ ಮಹಿಳೆಯರ ತಂಡವನ್ನು ಪ್ರತಿನಿಧಿಸಿದ್ದ ಕಾವ್ಯರವರು ಸಹ ಆಟಗಾರ್ತಿಯರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯಿಂದಲೂ ಪ್ರಶಂಸೆ ವ್ಯಕ್ತವಾಗಿತ್ತು. ಇನ್ನು ಆಟಗಾರ್ತಿ ಕಾವ್ಯ ಮೂಲತಃ ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೋರಾ ಹೋಬಳಿಯ ನಾಯಕನಹಳ್ಳಿ ಪಾಳ್ಯ ಗ್ರಾಮದ ರಮೇಶ್ ಎಂಬ ಕಡು ಬಡವನ ಮನೆಯಲ್ಲಿ ಜನಿಸಿದ್ದರು. ಈಗ ದೇಶದೆಲ್ಲೆಡೆ ಅವರ ಬಗ್ಗೆ ಮಾತನಾಡುವಂತಾಗಿದ್ದು, ಅದೇ ರೀತಿ ಕೊರಟಗೆರೆ ತಾಲೂಕಿನ ಅಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಆಟಗಾರ್ತಿ ಕಾವ್ಯ, ಎಲ್ಲರಲ್ಲೂ ಪ್ರತಿಭೆ ಇರುತ್ತದೆ, ಪ್ರತಿಭೆಗೆ ಪ್ರೋತ್ಸಾಹವನ್ನು ನೀಡಿ ಅವಕಾಶ ನೀಡಬೇಕು ಅಷ್ಟೇ. ಆಗಷ್ಟೇ ನಮ್ಮಂಥ ಪ್ರತಿಭೆಗಳು ಹೊರಬರಲು ಸಾಧ್ಯವಾಗುತ್ತದೆ. ನಮ್ಮ ನಾಡಿನ ಹೆಸರನ್ನು ಇನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗಲು ನನ್ನ ಆಸೆ ಇನ್ನೂ ತುಂಬಾ ಇದೆ. ನಾನು ಈ ತಾಲೂಕಿನವಳು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ನಿಮ್ಮೆಲ್ಲರ ಸಹಕಾರ ನನ್ನ ಮೇಲೆ ಹೀಗೆ ಇರಲಿ ಎಂದು ಕೇಳಿಕೊಳ್ಳುತ್ತೇನೆ ಎಂದರು.
ನಾನು 6 ವರ್ಷ ಇರಬೇಕಾದ್ರೆ ನಮ್ಮ ಅಪ್ಪ ಏನೋ ಜಲ್ಲಿಕಲ್ಲಲ್ಲಿ ಆಟ ಆಡ್ತಾ ಏನೋ ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾನಲ್ಲಿ ಹೋಗಿದ್ದಾಗ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಯಾರೋ ಒಂದು ಕಲ್ಲು ಎಸೆದ್ರು. ಅದರಿಂದ ನನ್ನ ಏನೋ ವಿಷನ್ ಹೋಯ್ತು, ನನ್ನ ಕಣ್ಣು ಪ್ರಾಬ್ಲಮ್ ಆಯಿತು. ಅದಾದಮೇಲೆ ನಮ್ಮಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಆ ಟೈಮಲ್ಲಿ ಅವ್ರಿಗೆ ಆ ಪರಿಸ್ಥಿತಿ ಇರಲಿಲ್ಲ ಹಾಸ್ಪಿಟ್ಲಿಗೆ ತೋರಿಸೋವಷ್ಟು. ಸೊ ನನ್ನ ಕಣ್ಣು ಅದು ಸರಿ ಹೋಗಲಿಲ್ಲ. ಹಂಗಾದ್ಮೇಲೆ ನಾನು ಅಲ್ಲೇ ನಮ್ಮೂರಲ್ಲೇ ಪ್ರೈಮರಿ ಸ್ಕೂಲು, ಹೈಸ್ಕೂಲು ಮಾಡ್ಕೊಂಡೆ. ಅದಾದಮೇಲೆ 10th ಮುಗ್ದಾದ್ಮೇಲೂ ನನಗೆ ಕಾಲೇಜ್ಗೆ ಹೋಗೋಂಥ ಪರಿಸ್ಥಿತಿ ಇರಲಿಲ್ಲ. ಯಾಕೆಂದರೆ ನಮ್ಮ ಅಣ್ಣ ಒಬ್ಬ, ನನ್ನ ಅಣ್ಣ ಇದ್ದ, ಅವನು ಬುದ್ಧಿಮಾಂದ್ಯ ಅಂತ. ಸೊ ಅವನಿಗೂ ನಮ್ಮಪ್ಪ ಏನಾದರೂ ಕೂಲಿಗೆ ಹೋಗಿ ದುಡ್ಡೆಲ್ಲ ಅವ್ನಿಗೆ ಹಾಸ್ಪಿಟ್ಲಿಗೆ ಆಗ್ತಾಯಿತ್ತು. ನಮ್ಮಮ್ಮ ಏನಾದರೂ ಈ ಹೊಂಗೆಕಾಯಿ, ಬೇವಿನಕಾಯಿ ಅದೆಲ್ಲ ಮಾರಿ ಒಂದೊಂದು ಸರಿ ಊಟಕ್ಕೆ ಇದನ್ನ ಮಾಡ್ತಾಯಿದ್ರು. ಹಂಗಾಗಿ ನನಗೆ ಏನು ಕಾಲೇಜ್ಗೆ ಹೋಗೋಕ್ಕಾಗಲಿಲ್ಲ. ನಮ್ಮೂರಲ್ಲಿ ಯಾರೋ ಹೇಳಿದ್ರು ಈ ಥರ ಏನು ಸಮರ್ಥ ಸಂಸ್ಥೆ ಇದೆ ಅಂತ ಹೇಳ್ಬಿಟ್ಟು. ಆ ಸಂಸ್ಥೆಗೆ ನಾನು ಟ್ರೈನಿಂಗ್ ತಗೊಂಡು ಕೆಲಸ ಮಾಡೋಣ ಅಂತ, ನಮ್ಮ ಅಪ್ಪಂಗೆ ಏನಾದರೂ ಸಹಾಯ ಆಗುತ್ತೆ ಅಂತ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಂಥ ಟೈಮಲ್ಲಿ ಈ ಥರ ಏನು ಬ್ಲೈಂಡ್ ಕ್ರಿಕೆಟ್ ಆಡ್ತಾರೆ ಅಂತ ಗೊತ್ತಾಯಿತು. ಆ ಟೈಮಲ್ಲಿ ನಾನು ಫಸ್ಟು 2018ರಲ್ಲಿ ಏನು ವಾಲ್ ಕ್ಲೈಂಬಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಅವರು ಅಲ್ಲಿ ಸಜೆಷನ್ ಮಾಡಿದ್ರು, ಈ ಥರ ಬ್ಲೈಂಡು ವಾಲ್ ಕ್ಲೈಂಬಿಂಗು ಏನು ಸ್ಪೋರ್ಟ್ಸ್ ಎಲ್ಲ ಇದೆ ಅಂತನ. ಅದರಲ್ಲಿ ನನಗೆ ಫಸ್ಟ್ ಟೈಮು 2018ರಲ್ಲಿ ಥರ್ಡ್ ಪ್ರೈಸ್ ಬಂತು ಕಾಶ್ಮೀರದಲ್ಲಿ ನ್ಯಾಷನಲ್ ವಾಲ್ ಕ್ಲೈಂಬಿಂಗು. ಅದಾದಮೇಲೆ ನಾನು ಮ್ಯಾರಥಾನು ಓಡ್ತಾ ಇದ್ದೆ, ಎಲ್ಲ ಮ್ಯಾರಥಾನು ಅಟೆಂಡ್ ಮಾಡ್ತಾ ಇದ್ದೆ. ಒಂದು 145 ಕಿಲೋಮೀಟರ್ ಕಂಪ್ಲೀಟ್ ಮಾಡಿ ಮೈಸೂರು ಟು ಬ್ಯಾಂಗ್ಳೂರು ಮ್ಯಾರಥಾನು. ಅದಕ್ಕೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಕೂಡ ಆಯಿತು.
ಅದಾದಮೇಲೆ 2019ರಲ್ಲಿ ಬ್ಲೈಂಡುದು ಫಸ್ಟು ಏನೋ ಗರ್ಲ್ಸು ಆಡ್ತಾರೆ ಅಂತ ಗೊತ್ತಾಯಿತು, ಏನು ಬ್ಲೈಂಡ್ ಕ್ರಿಕೆಟು. ಅಲ್ಲಿ ಸಮರ್ಥಂ ಸಂಸ್ಥೆ ಅಂತ ಇರೋದು, ಅವ್ರು ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಸರ್, ನಮಗೆ ಏನೋ ಫಸ್ಟು ನಮಗೆ ಶೂಸೇ ಇರಲಿಲ್ಲ, ಯಾವ ಥರ ಶೂಸ್ ಹಾಕೊಳ್ಳೋದು ಅದು ಇರಲಿಲ್ಲ. ಶೂಸಿಂದ ಹಿಡಿದು ನಮ್ಗೆ ಏನೇನು ಬೇಕೋ ಸೌಲಭ್ಯ ಎಲ್ಲ ಕೊಟ್ಟು ನಮ್ಮನ್ನ ಕ್ರಿಕೆಟ್ ಆಡುವಂಥ ಏನೋ ಮಟ್ಟಕ್ಕೆ ತಂದು ನಿಲ್ಲಿಸಿರು. 2019ರಲ್ಲಿ ನ್ಯಾಷನಲ್ ಸ್ಟಾರ್ಟ್ ಆಯಿತು. 2019ಇಂದ ನ್ಯಾಷನಲ್ ಆಡ್ತಾ ಬಂದೆ ನಾನು. 2023ನಲ್ಲಿ ಇಂಡಿಯಾ ಟೀಮು ಸೆಲೆಕ್ಷನ್ ಕ್ಯಾಂಪ್ ಇತ್ತು. ಅದರಲ್ಲಿ ಸೆಲೆಕ್ಟ್ ಆಗಿ ನಾವು 2023ನಲ್ಲಿ ನೇಪಾಳ ವಿರುದ್ಧ ಆಟ ಆಡಿದ್ವಿ. ಅದು ಒಂದು ಕಪ್ ಬಂತು. ಅದಾದಮೇಲೆ ಇವಾಗ 2025ಅಲ್ಲಿ first ever women world cup start ಆಯಿತು ಫಾರ್ the blind. ಅದರಲ್ಲಿ ನಾನು ಸೆಲೆಕ್ಟ್ ಆಗಿ ನಮ್ಮದು ಫಸ್ಟ್ ಇನಾಗ್ರೇಷನ್ ಇದ್ದಿದ್ದು ಡೆಲ್ಲಿಲಿ. ಅಲ್ಲಿ ಆಡಿದ್ದಾದ್ಮೇಲೆ ಮತ್ತೆ ಬೆಂಗಳೂರಲ್ಲೂ ಎರಡು ಮ್ಯಾಚ್ ಇತ್ತು. ಫೈನಲ್ ಬಂದ್ಬಿಟ್ಟು ನನಗೆ ನೇಪಾಳದಲ್ಲಿತ್ತು. ನಮಗೆ ಅಲ್ಲಿ ನಮಗೆ ಫೈನಲಲ್ಲಿ ನೇಪಾಳದ ಜೊತೆ ಆಡಿ ನಾವು ಕಪ್ ವಿನ್ ಆಗಿಸಿದ್ದೀವಿ. ನಮ್ಮ ಕ್ಯಾಪ್ಟನ್ ಬಂದ್ಬಿಟ್ಟು SIRA ತಾಲೂಕು, ಅವರು ನಮ್ಮ KARNATAKA ದವರೇ. ಮೂವರಿದ್ದೀವಿ KARNATAKA ದಿಂದ. ಇನ್ನೊಬ್ರು ಕಾವ್ಯ ಬಿ ಅಂತ ಶಿವಮೊಗ್ಗ, SIRA ದಿಂದ ಬಂದು ಕ್ಯಾಪ್ಟನ್, ನಂದು ತುಮಕೂರು ಜಿಲ್ಲೆ. ಎಲ್ಲರಿಗೂ ಏನು ಹೇಳ್ಬೇಕು ಅಂತಂದ್ರೆ, ಇವಾಗ ಅಂಗವಿಕಲ ಇರ್ತಾರಲ್ಲ, ಅವ್ರು ನೋಡೋದೇ ಒಂಥರ ಇರುತ್ತೆ ಸರ್ ಜನಗಳು. ಅದು ನೋಡೋ ರೀತಿನ ಒಂಚೂರು ಚೇಂಜ್ ಮಾಡ್ಕೋಬೇಕು. ನಮಗೆ ಅವಕಾಶಗಳು ಕೊಡಬೇಕು. ಅವಕಾಶ ಕೊಟ್ಟರೆ ನಾವು ಈ ಥರ ಏನಾದರೂ ಒಂದು ಸಾಧನೆ ಮಾಡ್ತೀವಿ ಅಂತ.
ನಂತರ ಮಾತನಾಡಿದ ತಹಶೀಲ್ದಾರ್ ಮಂಜುನಾಥ್, ಪ್ರತಿಭೆ ಕಲೆ ಎನ್ನುವುದು ಯಾರಪ್ಪನ ಸ್ವತ್ತು ಅಲ್ಲ, ಪ್ರತಿಯೊಬ್ಬರಲ್ಲೂ ತನ್ನದೇ ಆದ ಪ್ರತಿಭೆಗಳು ಇರುತ್ತದೆ. ಅದಕ್ಕೆ ಉತ್ತಮ ವೇದಿಕೆ, ಒಳ್ಳೆಯ ಅವಕಾಶ ಸಿಗಬೇಕು. ಅದಕ್ಕೆ ಪ್ರತಿಯೊಬ್ಬರ ಸಹಕಾರವೂ ಮುಖ್ಯ. ಯಾರಲ್ಲಿ ಯಾವ ಕಲೆ ಇದೆ ಎನ್ನುವುದು ಯಾರಿಗೂ ತಿಳಿದಿರುವುದಿಲ್ಲ. ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ಅನೇಕ ಪ್ರತಿಭೆಗಳಿವೆ. ಒಬ್ಬೊಬ್ಬರು ಒಂದೊಂದು ರಂಗದಲ್ಲಿ ಹೆಸರನ್ನು ಮಾಡುತ್ತಿದ್ದಾರೆ ಎಂದರು.
ನಮ್ಮ ಹೆಮ್ಮೆಯ ಭಾರತ ಪುತ್ರಿ ಅಂತಲೇ ನಾವು ಹೇಳ್ಬೋದು. ಭಾರತದ ಅಂಧ ಮಹಿಳಾ ವಿಶ್ವಕಪ್ ಚಾಂಪಿಯನ್ನಲ್ಲಿ ನಮ್ಮ ಜಿಲ್ಲೆಯ ತುಮಕೂರು ಜಿಲ್ಲೆಯ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ತೋರ ಹೋಬಳಿಯ ನಾಯಕನಹಟ್ಟಿ ಗ್ರಾಮದ ನಮ್ಮ ಕಾವ್ಯ ಅವರು ಆ ಒಂದು ನಮ್ಮ ಚಾಂಪಿಯನ್ ತಂಡದಲ್ಲಿ ಇದ್ದಂಥ ಚಾಂಪಿಯನ್ ನಮ್ಮೆಲ್ಲರೊಂದಿಗೆ ಇರೋದು ತುಂಬ ಹೆಮ್ಮೆಯ ವಿಷಯ. ಈ ಮೂಲಕ ಅವರು ಏನು ಹೇಳೋದು ಅಂದರೆ, ಅಂಧ ಅಂದರೆ ವಿಶೇಷ ಚೇತನರಾಗಿದ್ದರೂ ಕೂಡ ನಾವು ಸಾಧನೆ ಮಾಡ್ಬೋದು ಅಂತೇಳಿ ನಮ್ಮೆಲ್ಲರಿಗೆ ಮಾದರಿಯಾಗಿದ್ದಾರೆ. ಸೊ ಈ ಮೂಲಕ ನಮ್ಮ ಹೆಮ್ಮೆಯ ಪುತ್ರಿ, ಭಾರತ ದೇಶದ ಹೆಮ್ಮೆಯ ಪುತ್ರಿಯಾಗಿ ಹೊರಹೊಮ್ಮಿದ್ದಾರೆ. ಅವರ ಒಂದು ಇನ್ಸ್ಪಿರೇಷನಿಂದ ಎಲ್ಲ ನಮ್ಮ ಮಹಿಳೆಯರು ಮತ್ತು ಹೆಣ್ಮಕ್ಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಕೀರ್ತಿ ಪತಾಕೆಯನ್ನು ಹಾರಿಸ್ಬೇಕು, ದೇಶಕ್ಕೆ ಕೀರ್ತಿ ತರಬೇಕು. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಾ ಇದ್ರು, ಅವ್ರ ತಂದೆಯವರು ತುಂಬ ಬಡವರಾಗಿದ್ರು ಕೂಡ ಇವರು ಓದಿಸೋದಕ್ಕೆ ಆಗದೇ ಇರೋಷ್ಟು ಕಷ್ಟ ಇದ್ರೂ ಕೂಡ ಅವರು ಓದೋದಕ್ಕಂತ ಹೋಗಿ ಜೊತೆ ಜೊತೆಯಲ್ಲಿ ಅವರು ಕ್ರೀಡಾ ಮನೋಭಾವದಿಂದ ವಾಲ್ ಕ್ಲೈಂಬಿಂಗ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಹಾಕಿ ಆಗಿರ್ಬೋದು, ವಿವಿಧ ಮತ್ತು ಮ್ಯಾರಥಾನಲ್ಲಿ ಆಗಿರ್ಬೋದು, ಸಾಕಷ್ಟು ಕ್ರೀಡೆಗಳಲ್ಲಿ ಪ್ರಶಸ್ತಿಯನ್ನು ಗಳಿಸಿದ್ದಾರೆ.